ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಟಾವು ಸಂಬಂಧ ಮೇಸ್ತ್ರಿಗಳಿಗೆ ನೀಡಲಾಗಿದ್ದ ಮುಂಗಡ ಹಣ ವಿಚಾರವಾಗಿ ದುರ್- ದುರುಪಯೋಗ ನಡೆದಿದೆ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಮೈಶುಗರ್ಸ್ ನಿಕಟಪೂರ್ವ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್ ಡಿಎನ್ ಸ್ಪಷ್ಟಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡುವ ಸಲುವಾಗಿ ಮೇಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಕರೆದು ಮುಂಗಡ ಹಣದ ಭದ್ರತೆಗಾಗಿ ದಾಖಲಾತಿಗಳನ್ನು ಪಡೆಯಲಾಗಿತ್ತು ಎಂದರು. ಸದರಿ ದಾಖಲೆಗಳ ಪರಿಶೀಲನೆ ನಂತರ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಪ್ರಧಾನ ವ್ಯವಸ್ಥಾಪಕರಾಗಿ ಅನುಮೋದನೆ ನೀಡಿ ಪರಿಶೀಲನೆಯ ನಂತರವಷ್ಟೇ ಹಣಕಾಸು ವಿಭಾಗದಿಂದ ಕಂಪನಿಯ ಖಾತೆಯಿಂದಲೇ ಮೇಸ್ತ್ರಿಗಳ ಉಳಿತಾಯ ಖಾತೆಗೆ ಹಣ ಜಮಾ ಮಾಡಲಾಗಿದೆ ಎಂದು ಹೇಳಿದರು. ಮೇಸ್ತ್ರಿಗಳಿಗೆ ನೀಡಲಾಗಿದ್ದ ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೈದು ಸಾವಿರ ಮುಂಗಡ ಹಣದಲ್ಲಿ ಎರಡು ಕೋಟಿ ಐವತ್ತ ಎಂಟು ಲಕ್ಷದ ಹಣ ವಸೂಲಾಗಿದ್ದು, ಎಪ್ಪತ್ತು ಲಕ್ಷದ ಐವತ್ತೊಂದು ಸಾವಿರದ ಎರಡು ನೂರ ಇಪ್ಪತ್ನಾಲ್ಕು ರೂಪಾಯಿ ಮೇಸ್ತ್ರಿಗಳಿಂದ ಬಾಕಿ ಉಳಿದಿದೆ. ಅಲ್ಲದೆ ಮೈಶುಗರ್ಸ್ನಲ್ಲಿ ಯಂತ್ರೋಪಕರಣಗಳು ತಾಂತ್ರಿಕ ದೋಷದಿಂದ ಕಬ್ಬು ನುರಿಸದೆ ನಿರಂತರ ಕೆಲಸ ಮಾಡಲಾಗುತ್ತಿರುವುದಿದೆ ಎಂದು ತಿಳಿದುಬಂದಿದೆ. ಬಾಕಿ ಉಳಿಸಿಕೊಂಡ ಒಟ್ಟು ನಲವತ್ತ ಮೂರು ಮೇಸ್ತ್ರಿಗಳ ಪೈಕಿ ಇಪ್ಪತ್ತೊಂದು ಮಂದಿ ಸ್ಥಳೀಯರು, ಇಪ್ಪತ್ತೊಂದು ಮಂದಿ ಬಳ್ಳಾರಿಯ ಮೇಸ್ತ್ರಿಗಳಿದ್ದು ಓರ್ವ ಮೃತ ಹೊಂದಿರುತ್ತಾರೆ. ಇವರ ವಿರುದ್ಧ ಭದ್ರತೆಯ ದೃಷ್ಟಿಯಿಂದ ನಲವತ್ತ ಎರಡು ದೂರುಗಳನ್ನು ದಾಖಲಿಸಲಾಗಿದ್ದು, ಮತ್ತೆ ಕರ್ತವ್ಯ ನಿರ್ವಹಿಸುವ ಮುನ್ನ ಬಾಕಿ ಹಣ ವಸೂಲಿ ಮಾಡಲಾಗುವುದು ಎಂದು ಉತ್ತರ ನೀಡಿದರು. Girish, N K S T V four news, Mandya.